ಹಿಂಡಿ ಹಚ್ಚಾರ.
ಇಲ್ಲ, ಏರೋಪ್ಲೇನೇ ಏರ್ಸ್ಯಾನ.
ಸತ್ತ ಹೋಗಿರ್ತಾನ.
ಹೌದು, ಮತ್ತೆ ಯಾರಿಗೆ ಹೇಳ್ಕೊಂತಾನವ? ನನ್ನ ಮನಸ್ಸಿದ್ದು ನನ್ನ ಕಣ್ಣ ನೀರ್ ಹಾಕ್ಸಿದ್ದು ಒಂದ ಎರಡ. ಶ್ರೀಕೃಷ್ಣ ಹೇಳಿಲ್ಲ, ಕರ್ಮ is return. Station ಅದ್ರ ಚೀರಾಟ ಅದ್ರ ನನ್ನ ಕೈಲಿ ನೋಡಕ್ಕಾಗಿಲ್ಲಪ್ಪ. ನಾ ವಾಪಸ್ ಬಂದ ಬಿಟ್ಟ ಮನೆಗೆ.
ಅವನ್ ಎಷ್ಟೊತ್ತಿಗೆ ಕಳ್ಸ್ಕೊಟ್ರ ಮನೆಗೆ?
ರಾತ್ರಿ ಒಂದ್ ಹನ್ನೆರಡುವರೆ ಆಗಿತ್ತು.
ಹಾ ಹಾ
ಮೈ ತುಂಬಾ ಬಾಚುಂಡಿ ಬಂದಿದ್ದ ದೋಸ್ತ, ಮೈಗೆಲ್ಲ ಅರ್ಶಿನ ಹಚ್ಕೊಂಡ್ ನಿಂತಿತ್ತು.
ಹಾ ಒಂದಿಟ್ಟು ಚಿಲ್ಲಿ ಪೌಡರ್ ಬಜ್ಬೇಕು.
ಏ ಉಗ್ಗದ್ರ ಉರಂಗಿಲ್ಲ.
ಉರಿಬೇಕು, ಯಾವಾಗ ಉರಿಬೇಕು? ಬಡಬಡ್ಡೆ ಬ್ಯಾಡ್ಲೆ ಸ್ಟೇಷನ್ ಹೋಗ್ಕಳ ಚಡ್ಡಿ ಹರಿತಂದ್ರ ಅಯ್ಯೋ ನನ್ನ ಮೂರು ಚಡ್ಡಿ ಅದಾವು, ಈ ಸಾಕಪ್ನೆ ಅದಾವು, ಬರೋಬ್ಬರಿ ಆತ್ ನೋಡ ಮಗ.
ಅಲ್ಲ,
ಡಿಲಕ್ಸ್.
ಆ
ಅವ್ನ್ ಏನ ಆಗ ಹಾಳಾಗ ಹೋಗಲ್ಲಪ್ಪ. ಬರ್ರ ಹನುಮಂತ, ನಾವೊಂದ್ ರೀಲ್ಸ್ ಮಾಡೋಣ.
ನಿನ್ನ ದಿಕ್ಕಿಗೆ ಶರಣ. ಒಂದ್ ಸಲ ರೀಲ್ಸ್ ಮಾಡಿದಕ್ಕ ಎಂಟೆಂಟು ದಿವಸ ಊರ್ ಬಿಡು ಪರಿಸ್ಥಿತಿ ಬಂದತ್ತಂತ. ಇನ್ನೊಂದ್ ಸಲ ರೀಲ್ಸ್ ಮಾಡಿದ್ರೆ ಹೆಣನ ಮಾಡ್ತಾನ ಅವನೊಂದು.
ಯಾಕಂತಿ?
ಹ್ಮ್ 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 ಹೆಣನ ಹೊರ್ತಾನ ಅವನೊಂದು.
ಹಣ ಯಾಕೆ ಕೊಡ್ತಾನೆ?
ಅಯ್ಯ ಊರನ್ ಮಂದಿ ಏನ್ ತಿಳ್ಕೊಂಡ್ರ, ನಂದು ನಿಂದು ಆಧಾರ್ ಕಾರ್ಡ್ ಲಿಂಕ್ ಆಗೈತ ಅಂತ ತಿಳ್ಕೊಂಡ್ರ.
ಬ್ಲೂಟೂತ್ ಕನೆಕ್ಷನ್, ಬ್ಲೂಟೂತ್ ಕನೆಕ್ಷನ್ ಆಗೈತೆ.
ಅಂದ್ರ ನನ್ನ ಡಿವೋರ್ಸ್ ಆಗಕ್ಕೆ ನೀನೇ ಕಾರಣ ಅಂತ.
ಹಾ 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 ಅದ
ಏ ಅದ್ ಯಾಕಾಗಿತ್ತು? ಆ ಯಾಕಾಗಿತ್ತು?
ಯಾಕಾಗುತ್ತಂದ್ರ ಹಂಗಾಗತ್ತ.
ಹಾ ಬೇಡ, ಅದೆಲ್ಲ ಬೇಡ. ನನಗ ಒಂದ್ ಜೊತೆ ಜೀವನ ಮಾಡೋದ ಬೇಡ ಬಿಟ್ಟತ್ ನೋಡು.
ಹೌದವಿ, ನೀ ಬಾಳ ಗಟ್ಟಿ ಅಂತ ಸಂಶಯ ಗಿಡ ಜೊತೆ ಜೀವನ ಮಾಡ್ಬೇಕಂದ್ರ ಅದ ನಿನ್ನ ಜಾಗ ನಾನಾಗಿದ್ದೆ ಅಂತ ಇಟ್ಕೋ, ಅವನವ್ನ್ ತಾಳಿ ಹರಿದು ಕೊಟ್ಟು ಬಂದ್ಬಿಡ್ತಿದ್ದೆ.
ಹಾ ಏನ್ ಮಾಡ್ತೀರಿ? ಹೌದಾ?
ಎರಡ್ ಸಾವಿರದ ಇಪ್ಪತ್ತೆರಡರ ಮಟ ಬರೀ ಮದ್ವೆನ ಹಾಕಿದ್ದೆ, ಒಬ್ಬನ ಜೊತೆ ನೆಟ್ಟಗೆ ಬಾಳೆ ಮಾಡ್ತಿದ್ದಿಲ್ಲ.
ಚಲೋ ಮಾಡ್ತಿದ್ಯಪ್ಪ ಯಪ್ಪ.
ನೀ.
ಹೌದು.
ಈಗ ನನಗೂ ಬೇಡ ಆಗೈತಲ್ಲ, ನಾನು ಹಂಗ ಮಾಡ್ಬಿಡ್ತೀನಿ.
ಮತ್ ಮುಂದೆ ಡಿವೋರ್ಸ್ ಕೊಡ್ತೀಯ?
ಡಿವೋರ್ಸ ಕೊಡೋದು.
ಈಗ ನನ್ನ ಫ್ಯೂಚರ್ ನನ್ ಕಣ್ ಮುಂದ್ ಕಾಣತೈತಿ.
ಏನದು?
ಸಣ್ಣಗ ನನ್ನ ಬೀಗರು ಕೂಡ ಆತರ, ಚಟ್ನು ಕಟ್ಟ ಆತರ, ಹಲಿಗೆನು ಚಾಲು ಆತ್ರಿ.
ಕುಡಾತಾರ ಸಟ್ಟ ಅಲ್ಲಿಗೆ
ಹೊರ್ತಾರೋ ನನ್ನ ಹೆಣ ಹೊರ್ತಾರೋ.
ಏ ಯಾಕ ಯಾಕ
ನಾಳೆ ಇದೆ ಸ್ಟೇಷನ್ ಸ್ಟೇಟಸ್ ಏನ್ರಿ ನಾನು ಬೇಡ ಬೇಡ. ಒಂದ್ ಕೆಲಸ ಮಾಡು, ನೀ ಡೈವರ್ಸ್ ಕೊಡ್ತೀಯ ಅನ್ನೋದ ಖರೆ ಆತಂದ್ರ ಅವನವನ್ ಒಂದ್ ರೀಲ್ಸ್ ಯಾಕ, ಒಂದ ರೀಲ್ಸ್ ಮಾಡೋಣಂತ.
ಏನು? ಹಾ ಯಾಕ? ಏ ಬಾರ.